Geetha Serial ನಾಯಕ Dhanush Gowda ಸದ್ದಿಲ್ಲದೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ Geetha Serial ಮೂಲಕ ಹೆಸರುವಾಸಿಯಾಗಿದ್ದ ಧನುಷ್ ಸಾಕಷ್ಟು ಫ್ಯಾನ್ಸ್ಗಳನ್ನ ಹೊಂದಿದ್ದರು. ಆದರೆ ಗೀತಾ ಅಭಿಮಾನಿಗಳಲ್ಲಿ ಕೊಂಚ ಬೇಸರವಾಗಿದೆ. ಯಾಕಂದ್ರೆ ಭವ್ಯಗೌಡ ಮತ್ತು Dhanush ಗೌಡ ಜೋಡಿಯಾಗಬೇಕೆಂದು ಆಶಿಸುವ ಅಭಿಮಾನಿಗಳೇ ಹೆಚ್ಚಿದ್ದರು. ಇವರಿಬ್ಬರು ಕೂಡ ಲವರ್ಸ್ ಎಂದು ಅನೇಕರು ಭಾವಿಸಿದ್ರು. ಇದೀಗ ಸೈಲೆಂಟ್ ಆಗಿ ಬೇರೆ ಹುಡುಗಿ ಜೊತೆ Dhanush Gowda ಎಂಗೇಜ್ಮೆಂಟ್ ಆಗಿದ್ದಾರೆ. ಧನುಷ್ ಮದುವೆ ಆಗುತ್ತಿರುವ ಹುಡುಗಿ ಯಾರು, ಇವರದು ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್ ಎಲ್ಲ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಇವರಿಗೆ ವಿಶ್ ಮಾಡಿ ವಿಡಿಯೋಗೊಂದು ಲೈಕ್ ಮಾಡಿ. ಧನುಷ್ ಅವರು ಎಂಗೇಜ್ಮೆಂಟ್ ಆಗಿರುವ ಹುಡುಗಿ ಹೆಸರು ಸಂಜನಾ. ಅವರಿಗೂ ಚಿತ್ರರಂಗಕ್ಕೂ ಯಾವುದೇ ಸಂಬಂಧ ಇಲ್ಲ. ಸಂಜನಾ ಅವರು Dhanush Gowda ಅವರ ಅತ್ತೆ ಮಗಳು ಎನ್ನಲಾಗಿದೆ. ಸಂಜನಾ ಬಗ್ಗೆ ಧನುಷ್ ಕೂಡ ಎಲ್ಲೂ ಮಾತನಾಡಿಲ್ಲ. ಧನುಷ್ ಹಾಗೂ ಸಂಜನಾ ಮದುವೆ ಮೊದಲೇ ನಿರ್ಧಾರವಾಗಿತ್ತಂತೆ. ಸಂಜನಾ ಸಂಬಂಧಿಕರಾಗಿದ್ದರಿಂದ ಎರಡು ಕುಟುಂಬಸ್ಥರು ಈ ಮದುವೆ ಫಿಕ್ಸ್ ಮಾಡಿದ್ರು ಎಂದು ಧನುಷ್ ಅವರ ಆಪ್ತ ವಲಯಗಳು ಹೇಳಿವೆ. ಸಂಜನಾ ಅವರ ವಿದ್ಯಾರ್ಹತೆ, ಅವರು ಏನು ಉದ್ಯೋಗ ಮಾಡ್ತಿದ್ದಾರೆ ಎಂಬ ಬಗ್ಗೆ ತಿಳಿದು ಬಂದಿಲ್ಲ. ಇದೀಗ ಧನುಷ್ ಸಂಜನಾ ಅವರ ಆರತಕ್ಷತೆ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆದಿದೆ. ನಟಿ ಭವ್ಯಗೌಡ, ಸಾರಾ ಅನ್ನಯ್ಯ ಸೇರಿದಂತೆ ಸಾಕಷ್ಟು ಕಿರುತೆರೆ ಕಲಾವಿದರು ನಿಶ್ಚಿತಾರ್ಥದಲ್ಲಿ ಭಾಗಿಯಾಗಿದ್ದಾರೆ.